Chintamani dwaniಗೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ನಡೆದ ಎರಡನೇ ಅವಧಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿತ ಅಭ್ಯರ್ಥಿ ಪ್ರೇಮಾ ಶಂಕರಪ್ಪರವರು ಒಬ್ಬರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಇನ್ನು ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ಎಂದು ಚುನಾವಣಾ ಅಧಿಕಾರಿಯಾದ ತಾಲೂಕು ದಂಡಾಧಿಕಾರಿಗಳು ಸುದರ್ಶನ್ ಯಾದವ್ ತಿಳಿಸಿದರು. ಈ ವೇಳೆ ಅಧ್ಯಕ್ಷರಾಗಿ ಆಯ್ಕೆಯಾದ ಪ್ರೇಮಾ ಶಂಕರಪ್ಪ ಮಾತನಾಡಿ, ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಹಾಗೂ ನಮ್ಮ ನಾಯಕರಾದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಮಾರ್ಗದರ್ಶನದಲ್ಲಿ ಪಂಚಾಯಿತಿಯ ಗ್ರಾಮಗಳಲ್ಲಿ ಯಾವುದೇ ಪಕ್ಷಭೇದವಿಲ್ಲದೆ ಮೂಲಭೂತ ಸೌಲಭ್ಯಗಳು ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸದಸ್ಯರಾದ K S Venkatareddy, K C Kamala, Munganahalli Venkatalakshmamma, Srinath, Shakuntalamma, Gollahalli Venkatalakshmamma, Geethamma, Vemanarayanamma ಮತ್ತು ಮುಖಂಡರಾದ ಸ್ಕೂಲ್ ಸುಬ್ಬಾರೆಡ್ಡಿ, ಎರ್ರೈಗಾರಹಳ್ಳಿ ರವಿ, ಗೊಲ್ಲಹಳ್ಳಿ ಸತ್ಯನಾರಾಯಣ ರೆಡ್ಡಿ, ಕೊಂಡ್ಲಿಗಾನಹಳ್ಳಿ ಸುಧಾಕರ್, ವೆಂಕಟರಾಯನಕೋಟೆ ಶ್ರೀನಿವಾಸ್, ಗೊಲ್ಲಹಳ್ಳಿ ರಘು, ಎಂ ಗೊಲ್ಲಹಳ್ಳಿ ವೇಣುಗೋಪಾಲ್, PDO Nagesh, Babajan ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಒಂದು ಅಧ್ಯಕ್ಷ ಸ್ಥಾನಕ್ಕೆ, ಒಂದು ತೆರವಾಗಿರುವಂಥ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಒಂದೇ ಒಂದು ನಾಮಪತ್ರ ನಮಗೆ ಸಲ್ಲಿಕೆಯಾಗಿದ್ದು, ನಾಮಪತ್ರ ಪ್ರೇಮ ಅನ್ನೋರಾಗಿರ್ತಾರೆ. ಅವರು ನಿಗದಿತ ಸಮಯದಲ್ಲಿ ಅದನ್ನು ವಾಪಸ್ ಪಡೆಯದ ಕಾರಣ ಹಾಗೂ ಬೇರೆ ಯಾವುದೇ ನಾಮಪತ್ರಗಳು ನಮಗೆ ಸಲ್ಲಿಕೆಯಾಗದ ಕಾರಣ ಆ ನಾಮಪತ್ರವನ್ನು ನಾವು ಪರಿಶೀಲನೆ ಮಾಡಲಾಗಿ ಎಲ್ಲ ಕ್ರಮಬದ್ಧವಾಗಿರೋದ್ರಿಂದ ಅವರನ್ನು ಅವಿರೋಧವಾಗಿ ಎಂ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿರ್ತೀವಿ.
ಗೊಲ್ಲಹಳ್ಳಿ ಪಂಚಾಯಿತಿಯ ಎರಡನೇ ಅವಧಿಯಲ್ಲಿ ಎರಡನೇ ಅವಧಿಗೆ ನಮ್ಮ ಕೊಡ್ಲಿಗಾನಹಳ್ಳಿ ಗ್ರಾಮದ ಪ್ರೇಮ ಅನ್ನೋರು ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ ಚೇರ್ಮನ್ ರಾಗಿ. ಉಪಾಧ್ಯಕ್ಷರಾಗಿ ಇನ್ನ ಖಾಲಿ ಇದೆ. ಉಪಾಧ್ಯಕ್ಷರಾಗಿ ಇವತ್ತು ರಾಜೀನಾಮೆ ಕೊಟ್ಟು ನೆಕ್ಸ್ಟ್ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡುವಂತ ಪ್ರಸಂಗನೂ ಇದೆ. ಇಲ್ಲಿ ನ್ಯಾಯಯುತವಾಗಿ ನಾವು ಮಾಡಿದಂಥ ಅವಧಿಗಳು 10 10 ವರ್ಷ, 10-10 ತಿಂಗಳು ಒಬ್ಬೊಬ್ಬರಿಗೆ 30 ತಿಂಗಳು ಮೂರು ಜನಕ್ಕೆ SC ಲೇಡಿಗೆ ಬಂದಿರತಕ್ಕಂಥ ಇದನ್ನ ನಾವು 10-10 ತಿಂಗಳು ಅವಧಿ ಮಾಡಿದ್ವಿ. ಅವಧಿ ಪ್ರಕಾರ ಎರಡನೇ ಅವಧಿಗೆ ಮುಗಿದಿದೆ. ಈಗ ಮೂರನೇ ಅವಧಿಗೆ ಮುಂಗಾನಹಳ್ಳಿಯಿಂದ, ನೆಕ್ಸ್ಟ್ ಮುಂಗಾನಹಳ್ಳಿಯಿಂದ ಆಗೋರಿದ್ದಾರೆ. ಆ ಥರ ನಾವು ಪಂಚಾಯಿತಿಯನ್ನ ಚೆನ್ನಾಗಿ ಎಲ್ಲರಿಗೂ ಅವಕಾಶ ಸಿಕ್ಕಿದ ಹಾಗೆ ಎಲ್ಲರೂ ಪಂಚಾಯಿತಿಯನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗೋಂಗೆ ನಾವು ಇವತ್ತು ಸರ್ವಾನುಮತದಿಂದ ಆಯ್ಕೆ ಮಾಡಿ ಚೇರ್ಮನ್ ಅನ್ನು ಮಾಡಿದ್ದೀವಿ.
ಸುಧಾಕರಣ್ಣನ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಏನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರೇಮ ಎಂಬುವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಈಗಾಗಲೇ ಮಾತಾಡಿದ್ದಾರೆ. ಅವರ ಅಧ್ಯಕ್ಷರಾದ ಮೇಲೆ ಅವರು ಮಾತಾಡಿರುವಂತದ್ದು ಏನು, ಗ್ರಾಮದ ಅಭಿವೃದ್ಧಿ ಹಾಗೂ ಪಂಚಾಯತಿಯಲ್ಲಿ ಉತ್ತಮವಾದ ಕೆಲಸಗಳನ್ನು ಕಾನೂನಿನಡಿಯಲ್ಲಿ ಏನು ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಶ್ರೀಯುತ ಸುಧಾಕರಣ್ಣನವರು ಏನು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಆ ಮಾರ್ಗದರ್ಶನದ ಪರವಾಗಿ ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ನಡ್ಕೊಂಡು ಅಭಿವೃದ್ಧಿಯತ್ತ ಎಂ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯನ್ನ ಒಂದು ಮಾದರಿ ಪಂಚಾಯತಿಯನ್ನಾಗಿ ಮಾಡುತ್ತೇವೆ ಅಂತ ಹೇಳ್ಬಿಟ್ಟು ವಿಶ್ವಾಸದಿಂದ ಈ ಮಾತನಾಡಲಿಕ್ಕೆ ಬಯಸ್ತೇನೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ. ನಂಗೆ ಕೊಟ್ಟಿರೋ ಅಧಿಕಾರವನ್ನು ಎಲ್ಲರೂ ಬೆಂಬಲಿಸಿಕೊಂಡು ಹೋಗ್ತೇನೆ.